ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ಹಿಂದಿಂದ ಹೊಂಟಾಗ ನೀ ಮುಂದ್ ಮುಂದ ಬಂದಾಗ, ಹಿಂದಿಂದ ಹೊಂಟಾಗ ನಾ ಮುಂದ್ ಮುಂದ ಬಂದಾಗ, ಮುಂದ್ ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ. ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ.
ಓ ಹೆಣ್ಮಗು ಹೆಣ್ಮಗು, ಚಂದುಳು ಚಲುವಿ ನನ್ನುಡುಗಿ, ಹೊಕ್ಕಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲವ ಹಾದಿಗಿ, ಏಕಿದೊಂದ ಚಂದನ ಸ್ಮೈಲಿಗಿ, ರಿಬ್ಬನ ಕಟ್ಟಕೊಂಡ ರಿಬ್ಬನ ಎತ್ತಿ ನಂಗ ಬರುತ್ತಾಳು, ಸೈಕಳ ತುಳುಕೊತ ಬರುತ್ತಾಳು. ಒನಕಿ ಹಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಒನಕಿ ಹಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಿಕೊಂಡಾಕಿ ಪಾದಳಲ್ಲ ಬಂದ, ನಾ ಬಾಳ ಹಚ್ಚಿಕೊಂಡಾಕಿ ಪಾದಳಲ್ಲ ಬಂದ.
ಯಾಕೆ ಚೆಲ್ಲಾಟಿಗೆ ಬಿದ್ದಾಳಕಿ ಇವತ್ತ? ಏನ್
ಹೆಂಗದೀಪ ಬೋಸಡಿ ಮಗನ.
ಅವ್ನು KGF ಪಿಕ್ಚರ್ದಾಗ ಯಶನ್ ಕರ್ದಂಗೆ ಮಾಡ್ತಾನ ನೋಡಿ ಅವನು. ಇವ್ ಕಾಯಿ ಕಪ್ರ ತೊಗೊಂಡ್ ಬೆನ್ನ ಹತ್ತಿದಂಗೆ ಕಾಣ್ತಾನ ಇವ. ಆರಾಮದನಪ್ಪ ಪಿಂಡ್ರಿ ಮಗನ, ಆರಾಮದನ. ಯಾಕ ಅವಿ ಮಾವ ಮಾವ ಅಂತ ಕರ್ದಿ, ನಾ ಇಂಪಾರ್ಟೆಂಟ್ ಮೀಟಿಂಗ್ ಇರ್ಬೇಕಂತ ಓಡಿ ಬಂದ್ರ ಆ ಕಡೆ ಏನು ಯಾರು ನೋಡಕತ್ತೆ ಇಲ್ಲಿ? ಓ ಮಾಮನ್ ನೋಡಕತ್ತೇನ?
ಮಾಮ
ಮಾಮನೇನ್ ನೋಡಕತ್ತಿಲ್ಲ, ನೀ ಹಾಕೊಂಡ್ ಐತ್ ಒಲಿ ಚೈನಾ ನೋಡಕತ್ತೀನಿ, ಗೊತ್ತಾಗೈತೆ ನನಗೆ. ಬಾ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ ಬಾ.
ಸರ ಕಮಿಟಿಯವ್ರು ದಯಮಾಡಿ ಒಂದು ಆಂಬುಲೆನ್ಸಿಗೆ ಫೋನ್ ಹಚ್ಚಿ ಮಗ್ಲ ನಿಂದರ್ಸ್ರಿ. ಇವತ್ತು ಯಾಕೋ ನನ್ನ ಹೆಣ ಹೊರೋ ಎಲ್ಲ ಲಕ್ಷಣಗಳು ಕಂಡು ಬರಾಕತ್ತಾವ ನಾನು. ಅವ್ರು ನಿಮ್ಮನ್ನ ಎಟ್ಟ ತಡ ಆದ್ರೂ 140 ರೇಸ್ನ್ಯಾಗ ತಂದು ಊರಿಗೆ ಇಳಿಸ್ಬೇಕು, ಇಲ್ಲಿ ಕಾಲ್ಮರ್ಲಿ ಹೊಡೆಸ್ಕೋತ ನಮ್ದಂತ ಬಾಳೆ ನೋಡಿ. ಯಾಕಪ್ಪಿ ಈ ನಮೂನಿ ಕರುತಿ ಮತ್ತೆ ಕಾಲ್ಮರ್ಲಿ ಹೊಡಿತಿ, ಏನಿದ್ರ ಒಳ ರಹಸ್ಯ?
ಅಲ್ಲ, ನಾ ಎಲ್ಲಿ ಇರ್ತೀನಿ ಅಲ್ಲಿ ನಾಯಿಗತಿ ಬೆನ್ನ ಹತ್ತಿ ಅಲ್ಲೋ ನೀನು.
ನನ್ನ ಪವಿತ್ರವಾದ ಪ್ರೀತಿ ನಾಯಿ ಹೋಲಿಸಿದೆ. ಅದೆಂತ ನಾಯಿ ಪ್ರೀತಿನ, ಅದ್ರ ಮೂತಿ ಆದ್ ನೋಡಂಗಿಲ್ಲ, ಅದ್ರ ಮೂತಿ ಆದ್ ನೋಡಂಗಿಲ್ಲ. ಅದ ಸಂಕಟದಾಗ ಅಲ್ಲೇ I I ಅಂತಿರ್ತೈತಿ, ಇದು ಹುರುಪ್ನ್ಯಾಗ ಹಡ್ರ ಹಡ್ರ ಅಂತಿರ್ತೈತಿ. ಅಂಥ ಪ್ರೀತಿಗೆ ನನ್ನ ಹೋಲಿಸಿದೆ ಬ್ಯಾಡ ಚಿನ್ನ, ಅದೆಂಥ ಪ್ರೀತಿನ.
ಕಬ್ಬರ್ಗೆಟ್ ನಿಂತೀನಿ, ಮಾನ ಮರ್ಯಾದೆ ಏನೂ ಇಲ್ಲ ಇಲ್ಲಿ ನೋಡಿ, ಎಲ್ಲ ಮೂರು ಬಿಟ್ಟ ನಿಂತೀನಿ ನೀನು.
ಅವು ಮೂರು ಇಟ್ಕೊಂಡು ಅಡ್ಡಾಡಿನಿ ಭಾಳ ವಾಜಾಗತ್ತು, ಮನ್ಯಾಗ ತೆಗೆದಿಟ್ಟು ಸುಮ್ಮನೆ ಅಡ್ಡಾಡಕತ್ಬಿಟ್ಟೆ ನಾ. ಯಾರು ಹೊತ್ಕೊಂಡು ಅಡ್ಡಾಡ್ಬೇಕು ಒಮ್ಮರ ಕಿಲೋ ಗಂಟ್ಲೆ ಅವನ್ನ.
ಯಾವ್ದ್ರ ಉದ್ಯೋಗ ಬಗ್ಸಿ ಮಾಡ, ನನ್ನಂತ ಹುಡುಗಿಯರ್ ನಿನ್ನ ಬೆನ್ನ ಹತ್ತಾವೋ?
ಅದ ಬ್ಯಾಡ ಅವನ್ನ.
ಯಾಕ?
ಅವ್ರ ಒಟ್ರು ನಾನು ಬೆನ್ನ ಹತ್ತಿದ್ರ ಅಂದ್ರೆ ಹೊಳ್ಳಿ ನೋಡಿ ನಾನು ಗೋನ್ ನುಸಂಗಿಲ್ಲನ. ನಾ ಭಾಳ ಶಾನೆ ಅದ ನಾವಿ.
ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತ ಏನು ಮಾಡಲಿ? ನಾನು ಒಂದನೇತಿ ಇದ್ದಾಗ ದೊಡ್ಡ ಜಾಬ್ ಬಂದಿತ್ತು ನನಗೆ, ದೊಡ್ಡ ನೌಕರಿ,
ಏನ ನೀನ ಒಣ್ಣೆಂತೈತಿ, ನಿನಗ್ ದೊಡ್ಡ ಜಾಬ್ ಇತ್ತ?
ಗೋರ್ಮೆಂಟ್ ನೌಕರಿ ಬಂದಿತ್ತು ನನಗೆ.
ಯವ್ವಾ, ನೀ ಸಣ್ಣವಿದ್ದಾಗ?
ಎಸ್, ನಿಮಗೂ ಬಂದವನ? ಇಲ್ಲ, ಬಂದಿಲ್ಲ.
ನೀವು ನೋಡೇವು ನೆಲ ಬಿಟ್ಟು ಮ್ಯಾಕೆ ಎದ್ದಿಲ್ಲ ನನ್.
ನನಗೆ ಬಂದಿತ್ತು. ನೆಲ ಬಿಟ್ಟು ಅವ ಎದ್ದಿಲ್ಲ.
ಏಯ್,
ಅಲ್ಲ, ಅವ್ರ ಮನ್ಯಾಗ ಎಲ್ಲರೂ ಎದ್ದಾರ ಈಗ. ಅದು ಅದ ಒಂದನೇತಿ ಇದ್ದಾಗ ನೌಕರಿ ಬಂದಿತ್ತು.
ಯಾವ್ದ್ರ ಉದ್ಯೋಗ ಮಾಡ.
ನಮ್ಮ ಅಪ್ಪ ಬ್ಯಾಡ ಅಂತ ಹಿಡಿದು ಜಗ್ಗಿದ,
ಏನ ಏನ್ ಹಿಡಿದು ಜಗ್ಗಿದ್ದ?
ಕಾಲು ಹಿಡಿದು ಜಗ್ಗಿದ. ಅದು ಒಂದನೇತೆ ಇದ್ದಾಗ ನನಗೆ LKG UKG ಹುಡುಗರು ಟ್ಯೂಷನ್ ಹೇಳೋ ನೌಕರಿ ಬಂದಿತ್ತು ನನಗೆ.
ಯಾವ್ದಪ್ಪ ಹೇಳು ನೋಡುನು, ಏನೇನು ಹೇಳ್ತಿ?
ಅದು A for egg rice, B for boiled egg, C for chicken 65. ಇಷ್ಟು ಕಲ್ಸಿದ್ನ ಅಂದ್ರೆ ಅಷ್ಟ್ರು ಕಲ್ತು ಇಟ್ಟೊತ್ತಾಲೆ ಡಿಸ್ಟಿಕ್ ಕಲೆಕ್ಟರ್ ಹಾಕಿದ್ರು ಅವರು. ಆದ್ರೆ ಏನು ಮಾಡೋದು, ಅವ್ನು ಮಾಸ್ತರ್ ನಾನು ಕಲ್ಸಿದ ತಪ್ಪಿ 3 ಸುಮಾರು ಎಣ್ಣೆ ತೊಗೊಂಡು 4 ಸುಮಾರು ಸತ್ತು ಬಿಟ್ಟವ. ಅವನು ಕಲಿಸ್ಲಿಲ್ಲ, ನಾನು ಕಲೀಲಿಲ್ಲ, ಮುಂದೆ ಕಲಿಸೋದು ಆಗಲಿಲ್ಲ. ಹೊಯ್ಕೋತ ಹೋದ್ ಬೇರೆ ಉದ್ಯೋಗ ಮಾಡಕ್ಕೆ ಹೋದೆ, ಮತ್ತೆ ಕಾಲು ಮರಲಿ ಹೊಡೆಸ್ಕೊಂಡೆ ಮನೆಗೆ ಬಂದೆ.
ಈ ಉದ್ಯೋಗ ಬಿಟ್ಟು ಯಾವ ಉದ್ಯೋಗ ಸಿಗ್ಲಿಲ್ಲೇನ? ಯಾವ್ದೋ
ಅದು ಎಲ್ಲರೂ ಮಾಡ್ತಾರಂತ ನಾನು ಒಂದು ಖಾಸಗಿ ಫೈನಾನ್ಸ್ ಕಂಪ್ನಿ ಕೆಲ್ಸಕ್ಕೆ ಹೋಗಿದ್ನೇವಿ.
ಯಾವುದು?
ಅದು ಬಜಾಜ್ ಫೈನಾನ್ಸ್ ಕಂಪ್ನಿ.
ಭಜಿಯಾಸ?
ಎಲ್ಲಿ ಕೆಲಸ ಮಾಡಿದ್ರು ಆ ಕಂಪ್ನಿ ಒಟ್ಟ ಕೆಲಸ ಮಾಡಬಾರ್ದು.
ಯಾಕೆ, ಏನಾಯ್ತು?
ಏನಾಕತ್ತಾವಿ, ಒಂದು ದಿನ ಸೂಟಿ ಬೇಕಂದ್ರೆ ಕಾರಣ ಹೇಳ್ಬೇಕಂತ ಅವ್ರಿಗೆ, ಇಲ್ಲ ಫೋಟೋ ಹೊಡೆದು ಗ್ರೂಪಿಗೆ ಹಾಕ್ಬೇಕಂತ.
ಹಾ ಹಾ
ಆಯ್ತು ಸರ್ ಅಂದೆ. 4 ದಿನ ಕೆಲಸ ಏನೋ ಮಾಡಿದೆ, 5ನೇ ದಿನ ಸರ್ ಜ್ವರ ಬಂದವ್ ನನಗಂದೆ.
ಹಾ
ಆಯ್ತಪ್ಪ ರಿಪೋರ್ಟ್ ಫೋಟೋ ಹೊಡೆದು ಗ್ರೂಪಿಗೆ ಹಾಕಂದ್ರು ಹಾಕಿದೆ.
ಹಾಕಿದೆ.
ಸರ್ ನಮ್ಮ ಆಯಿ ಸತ್ತಾಡ್ರಿ ಅಂದೆ.
ಹ್ಮ್
ಆಯ್ತಪ್ಪ ಹಾಕಿದ ಒಂದು ಹೆಣ ಫೋಟೋ ಹೊಡೆದು ಹಾಕಂದ್ರು ಹಾಕಿದೆ.
ಹಾ
ನಮ್ಮ ಆಯಿ ಸತ್ ಸಂಬಂಧ ಮಗಳ ಮನೆಯವ್ರು ಅದನ್ನ ಇದನ್ನ ತಂದು ಕೊಟ್ಟಿದ್ರು ಒಂದು ನಿನ್ನಂತಾರು ಎಲ್ಲ ಕೂಡ ತಿಂದ್ಬಿಟ್ಟು ನೀವು ಹೊಟ್ಟೆ ಕೆಟ್ಟು ಬಿಡ್ತಿ, ಜಾಡ್ಸ ಕಟ್ಬಿಡ್ತೇವೆ ನಾವು. ಇನ್ನು ಅವ್ರು ಕೇಳೋಕ್ಕಿಂತ ಮೊದಲು ನಾನು ಸೆಲ್ಫಿ ಹೊಡೆದು ಹಾಕಿದ್ರೆ ಆತದ ಫೋಟೋ ಹೊಡೆದು ಹಾಕಿಬಿಟ್ಟು ನೋಡವನು ಅವ್ನು ಹಾಕಿ ಪಗಾರ ಹೆಚ್ಚು ಮಾಡ್ತನಂತ ಆಫೀಸ್ ಕರೆಸಿ ಕಾಲ ಮರ್ಲಿ ಈ ನಮೂನಿ ಹೊಡೆದ್ರು ಅಯ್ಯವ್ವ, ಬಾಯಾಗ ಚಪ್ಪಲ್ ತುರ್ಕ್ ನೆತ್ಯಾಗ ತೆಗೆದ್ರು ನೋಡವ್ರು.
ಚೀ ಹೊಲಸ. ಹಂಗ ಬಿಟ್ಟಾರ ನಿನಗ?
ಅದಕ್ಕೆ ಯಾವ ಉದ್ಯೋಗನೂ ಬ್ಯಾಡತ್ತ ಬಿಟ್ಬಿಟ್ರಿ ನಾ.
ಎಲ್ಲ ಕಡೆ ಹೊಡ್ಯಾವ್ರ ಅವ್ರ. ಆಗ ನೀನು
ಎದಕ್ಕೆ ಮಾಡ್ಬೇಕು ಉದ್ಯೋಗ?
ಆ ಕೂತು ತಿನ್ನಾಕ.
ಕುಂತ ತಿನ್ನಕ್ಕೆ ಎನ್ನಿ ನಿಮ್ಮವನ್ ದನದಂತ ದನ ಹರಿಗೇಡಿ ಮೂತ ನಿನಗೇನು ಅಳಗಲ್ಲ.
ಹಾ ಏಯ್,
ಮತ್ತು ಕುಂತು ತಿನ್ನೋ ವಿಚಾರದಾರ ದನದಕ್ಕಿಂತ ಕಡ್ಡಿ ಏನು ಹೇಳ್ಯಾರ ಕಮಿಟಿಯವರು?
ಏನ್ ಹೇಳ್ಯಾರ
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಕಮಿಟಿ ಅವ್ರ? ಅಲ್ಲೋ, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ.
ಮತ್ತ
ಅವರು ಬಸವಣ್ಣವ್ರು ಹೇಳ್ಯಾರ.
ಬಸವಣ್ಣವ್ರು ಇವ್ರಿಗೆ ಹೇಳ್ಯಾರ, ಇವ್ರು ಎಲ್ಲರಿಗೆ ಹೇಳ್ಕೊತ ಹೊಂಟ್ಬಿಟ್ಟಾರ. ಹೆಂಗೈತೆ ಅದು? ನನಗೆಲ್ಲಿ ಭೇಟಿ ಆಗ್ಬೇಕು ಅವ್ರು ಬಸವಣ್ಣವ್ರು, ಅವ್ರು ಅವಾಗ ನಾವು ಇವಾಗ, ಇವ್ರು ಹೇಳ್ಯಾರ ಅದು. ಈಗೇನು ನೀನು ನನ್ನ ಮದುವೆ ಹಾಕಿಲ್ಲ ನೀನು?
ಅಲ್ಲ, ನಿನ್ನ ಮದುವೆ ಆಗ್ಬೇಕಾ ನಾನು?
ಎಸ್ ಎಸ್ ಆಗವಿ.
ಬೊಬ್ಬ ಏನಾಯ್ತು ನಿಂತಕ್ ಮದುವೆ ಆಗ್ಬೇಕು ನಾನು?
ಎಲ್ಲರ ತಕ್ಕ ಏನೈತೆ ಅದೈತಿ.
ಏಯ್,
ಅಲ್ಲ, ನಿನಗೇನು ಬೇಕು ಅದನ್ನು ಕೇಳು.
ಚಂದಂಗೆ ಆಸ್ತಿ ಅಂತಸ್ತು ರೊಕ್ಕ ರೂಪಾಯಿ
ಹ್ಞೂ ಹ್ಞೂ ಬೇರೆ ನೌಕರಿದಾಗ ಬೇಕು. ನಿಮ್ಮವ್ರು ಏನು ಪಾವು ತೆಬ್ಸಿ ಜಳಕಾರ ಮಾಡಿ ಬಂದಿಲ್ಲ ನೀ. ನಿಮ್ಮ ಬಡ್ಡ್ಯಾಗ ಹೆಸರು ಒಂದು ಹಾಕಿಲ್ಲ, ಒಂದು ಹೊಟ್ಟೆ ಉರ್ಯಾಕತ್ತ ಅವ್ನು ಚುಂಬ ಅನ್ಸ ಅಂತ ಆತನ. ಏನು ಬರ್ರಿ ಅಲ್ಲಿ ಬರ್ರಿ, ನೌಕರಿದಾವ್ ನೌಕರಿದಾವ ತಿರಿ ತಾತಿ ನಾಚ್ಕ ರೈತ ಇಲ್ಲಿ ನಿಮಗೆ.
ಏನಾಯ್ತು ಈಗ? ಯಾಕ ಏನಾಗೈತೆ?
ಮತ್ತೆ ಎಲ್ಲಾರು ನೌಕರಿದಾನ ಮದುವೆ ಆದ್ರೆ ರೈತರ ಮಕ್ಳು ಏನು ಎಣ್ಣೆ ತೊಗೊಂಡು ಸಾಯಿನೋ ನಿಮ್ಮವ್ರು? ಹೇಳ್ರಪ್ಪ ನೀವಾರ ಹೇಳ್ರಿ.
ಬರೀ ನೌಕರಿದಾವ್ ನೌಕರಿದಾವ್ ಅಂತೀರಿ. ನಿಮ್ಮವ್ರು ಲಾಕ್ಡೌನ್ಯಾಗ ಎಲ್ಲ ನೌಕರಿದಾರ ಹೊಯ್ಕೋತ ಕೂತ್ರ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿ ಸಾಕಿದಾರ ರೈತನ ಮಕ್ಳು ಅನ್ನೋದು ಮರಿಬೇಡ್ರಿ. ಬಂದಾಳ ಇಲ್ಲಿ ಹೇಳಾಕ್ ಬಂದಾಳು. ನಿಮ್ಮವ್ರ ಹೊಟ್ಟಿಗೆ ಅನ್ನ ತಿನ್ನೋದು ನಾವು ಬೆಳೆದ ಅನ್ನ, ಮತ್ತೆ ಇವ್ರು ನೌಕರಿದಾವ್ ಬೇಕತ್ ನೌಕರಿದಾವ್.
ನಿಂತಕ್ಕೆ ಏನೈತಿ?
ಏನಾಯ್ತು ಏನಾಯ್ತು ಹೊಳ್ಳಿ ಕೇಳಿದ್ರಿ ಏನು ಹೇಳ ಒಮ್ಮೆ ಹೇಳಿನಿಲ್ಲ.
ಹಡ ಹಡ. ಮದುವೆ ಆಗ ಮದುವೆ ಆಗತ್ತ ಗಂಟು ಬೀಳ್ತೀನಿ. ನನಗೋಸ್ಕರ ಏನಾರ ಮಾಡಿ ನೀನು.
ಏನು ಮಾಡಲಿ, ರೊಕ್ಕನೂ ಉಳಿಯವಲ್ಲು. ಬರೇ ಇದೊಂದು ಸಲ ಬರ್ರಿ ಮಗಲು ಊರೆಲ್ಲ ಪರಿಚಯಕ್ಕೆ ಹೋಗ್ತಾರ, ಸಸ್ತಾದಾಗ ನಾಟಕ ಕೊಡ್ತಾರ, ರೊಕ್ಕ ಉಳಿಯವಲ್ಲು.
ಎರಡೆರಡು ಮದುವೆ ಆದ್ರೆ ಹಂಗ ಆಗುದಪ್ಪ ಅದು.
ಮತ್ತೇನು ಮಾಡ್ಲೇವಿ, ಈಗ 4 ಲಕ್ಷ ರೂಪಾಯಿ ಕೊಟ್ಟು ಒಂದು ಕಾರ್ ಗಾಡಿ ತಂದ್ರೆ ಅದಕ್ಕೆ ಒಂದು ಸ್ಟೆಪ್ನಿ ಕೊಟ್ಟಿರ್ತಾರ. ಮತ್ತು ನಾವು ಜೀವನಕ್ಕೆ ಒಂದು ಸ್ಟೆಪ್ನಿ ಇಟ್ಕೊಳ್ಳೋದು ತಪ್ಪ ತಪ್ಪ ತಪ್ಪೇನಿಲ್ಲಲ್ಲ ಇಷ್ಟ.
ತಪ್ಪೇನಿಲ್ಲಪ್ಪ.
ಹಾಂ, ಈಗ
ಇನ್ನೊಂದು ಐದಾರು ಸ್ಟೆಪ್ನಿ ಇಟ್ಕೊಲ್ಲಪ್ಪ, ಯಾರು ಬೇಡ ನಂಗಿಲ್ಲ.
ಮುಂದಿನ ಸೀಸನ್ ಚಲೋ ಆಗೋದೈತಿ.
ಹಾ.
ರೊಕ್ಕ ಹೇಳು, ನಿನಗೋಸ್ಕರ ಏನು ಮಾಡಲಿ?
ಏನೇನ್ ಮಾಡಕತ್ತಿ ನನಗೋಸ್ಕರ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ, ಪ್ರೀತಿಗೋಸ್ಕರ ಗೋಲ್ ಗುಮ್ಮಜ್ ಕಟ್ಟಿದವ್ರು ನೋಡಿದ್ಯಾ?
ಹಾ, ಹೌದು.
ನೀ ಹೂ ಅಂದ್ ನೋಡು, ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ ಇದೇ ಊರು ಬಸ್ ಸ್ಟ್ಯಾಂಡ್ನಲ್ಲಿ ಒಂದು 4 ಪೈಖಾನೆ ಕಟ್ಬೇಕಂತ ಮಾಡಿದ್ದೆ.
ಹಾ, ಪೈಖಾನಿ ಯಾಕೋ?
4 ಮಂದಿಗೆ ಉಪಯೋಗ ಆಗೋದು ಕಟ್ಟಬೇಕನ್ನ ಅವನ. ತಾಜ್ ಮಹಲ್ ಕಟ್ಟಾರ ಯಾರಿಗೂ ಉಪಯೋಗ ಐತಿ?
ಯಾರಿಗೇ ಇಲ್ಲ, ಯಾರಿಗಿಲ್ಲ.
ಗೋಲ್ ಗುಮ್ಮಜ್ ಕಟ್ಟಾರ ಯಾರಿಗೂ ಉಪಯೋಗ ಐತಿ? ಪೈಖಾನೆ ಕಟ್ಟಿಬಿಟ್ರೆ 4 ಮಂದಿ ಕೂತಾರ ನೆನಸ್ತಾರ, ಎಷ್ಟು ದೊಡ್ಡದೈತೆ ಅಲ್ಲ ಪೈಖಾನೆ ದೊಡ್ಡ ಕಟ್ಟಿಬಿಟ್ಟಿರ್ತೀನಲ್ಲ.
ಏನಂತ? ಹಾ, ಆ ಪಾಯ್ಖಾನೆ ಮುಂದೆ ಒಂದು ಕುರ್ಚಿ ಹಾಕ, ಕೈಯಾಗ ಒಂದು ಬಡಗಿ ಕೊಡ, 5 ರೂಪಾಯಿ ಇಸ್ಕೊಳ್ಳೋದು ಒಳಗೆ ಕಳ್ಸೋದು, 5 ರೂಪಾಯಿ ಇಸ್ಕೊಳ್ಳೋದು ಒಳಗೆ ಕಳ್ಸೋದು ಮಾಡ್ಬಿಡ್ತೀನಿ.
ಹ್ಞೂ ಹ್ಞೂ ಹುಚ್ಚಿದ್ದಿ ಶಾನ್ಯಾಕಿದ್ದೀನಿ, ಅದಕ್ಕೆ ನಿಮ್ಮನ್ನು ಎಲ್ಲರೂ ಊಟ ಮಾಡಿದ್ದೀನಿ ಲಾಸ್ಟಿಗೆ ಕರ್ಕೊಂಬರ್ತೀನಿ ನಾನು ನಿನ್ನ.
ಯಾಕೇನಾಯ್ತ?
ಅಲ್ಲ ಬನ್ನಿ ಬನ್ನಿ ಜನರೇ ಅಂತ ಮಾಡ್ಕೋತ ಕುಂದ್ರಾಕಿನ ಇಲ್ಲಿ ಹಿಂಗೆ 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 ಆ ಆ ಆ ಅಂತೇಳಿ 5 ರೂಪಾಯಿ ಲವಿ 10 ರೂಪಾಯಿ ತೊಗೋಬೇಕು.
ಆ
ಮತ್ತೆ ಒಂದು ಬಡಿಗೆ ಕೊಡ್ತಾನೆ ನಿನಗೆ.
ಹ್ಮ್
ಹ್ಞೂ, ಹಂಗೆ ಬಾಗಲ ಬಡಿಬೇಕು ನೀ. ಹೇಳ್ರಿನ್ನ ಸಾಕು ಹೇಳ್ರಿ, ಮಾತಾಕತ್ತಿ ಮನ್ಯಾಗ ಮುಗಿಸಾಕತ್ತಾರ ಹೇಳ್ರಿ ಅನ್ಬೇಕು.
ಹಾ,
ಯಾಕಂದ್ರೆ ಬಾರ್ ಅಂಗಡ್ಯಾಗ ಗಂಡ್ಮಕ್ಳಿಗೆ ಮಾತು ಬಂದ್ರೆ ಆ ಜಾಗದಾಗ ಹೆಣ್ಮಕ್ಳಿಗೆ ಮಾತು ಬರ್ತಾವಂತ.
ಯಾಕೋ?
ಬರ್ರಿ ಅಲ್ಲಿ ನೀ ಬೇಕಾದಂಗೆ ಲಕ್ಷ ಗಂಟ್ಲೆ ಪಾಯ್ಖಾನೆ ಕಟ್ಟಿಸಿ ಮನ್ಯಾಗ ಇಡ್ನಿ ಅವ್ರನ್ನ.
ಹ್ಮ್
ಅವ್ರನ್ನ ಅಲ್ಲಿ ಅಂಕರು ಕುಂದ್ರದ್ರ ಮತ್ತೆ ಚರ್ಗಿ ಹಿಡ್ಕೊಂಡು ದಾರಿ ಹಿಡ್ದನ ಅವರು. ಅಲ್ಲಿ ಹೋಗಿ ಚಾಲೂ ಮಾಡಿಬಿಟ್ಟಿರ್ತಾಳೆ ಆಕೆ, ಅವ್ನ ಜೋಡಿ ವಾದಳು, ಈಕೆ ಅವ್ನ ಜೋಡಿ ವಾದಳು, ಊರ ಉಸಾಬರಿ ಎಲ್ಲ ಅಲ್ಲೇ ಕೂಡಿರ್ತಾವ ಅವು. ಅದಕ್ಕೆ ಅವ್ರು ಮುದ್ದಮ್ಮ ಅಲ್ಲೇ ಹೋಗಿರ್ತಾರೆ. ಮೊನ್ನೆ ನಾಟಕ ಮುಗಿಸ್ ದಾರಿ ಹಿಡ್ದು ಹೊಂಟಿದ್ದೆ, ಇಬ್ರು ಕೂಡ ಚಾಲೂ ಮಾಡಿದ್ರು.
ಏನಂತ?
ಪದ್ಧತಿ ಇರ್ತಾವಲ್ಲ ನಿಮ್ಮ ಸಂಜೆದಾತನ ಮಧ್ಯಾಹ್ನ ಆತನತ್ತ.
ಎದರು? ಹಾ,
ಹ್ಞೂ, ಜ್ಯೋತಿವ ಲಸ್ಮೋ ಹೊಂಟಿದ್ರು, ಲಸ್ಮೋ ಕೇಳಿದ್ರು ಜ್ಯೋತಿವ ಸಂಜೆದಾತನ ಅಂತೇಳಿ. ಲಸ್ಮೋ ಹೇಳಾಕತ್ತಿದ್ಳು, ಜ್ಯೋತಿವ ಹೇಳಾಕತ್ತಿದ್ಳು. ಹ್ಞೂ, ದೇವ್ರ ಮುಂದೆ ದೀಪ ಗೀಪ ಹಚ್ಚಿ ಕಸ ಗಿಸ ಹೊಡೆದ ಈಗ ಟಳ್ಳಕಂದ್ ಮಾಡಿನಿ, ಇನ್ನಟ್ಟು ಹೋಗಿ ಗಟ್ಟಿ ಅಂದ್ ಮಾಟ್ ನಾನು. ಬಸಾಪ್ ನಿಂತ್ಗನ್ನ ಬಂದು ಏನು ಗಾಳಕ್ಕಂತ ತಿಂದೋ ಏನು ಗಟ್ಟಿ ಅಂತ ತಿಂದೋ ದೇವ್ರಿಗೆ ಗೊತ್ತು.
ಏ ಏನ ತಕೊಂಡಿ ನೀನ?
ಏನದು
ಆಳಕಂದಂದ್ರ ಸಾಂಬಾರ, ಗಟ್ಟಿ ಅಂದ್ರ ಪಲ್ಲೆ,
ಅಳ್ಳಕಂದಂದ್ರ ಸಾಂಬಾರು,
ಗಟ್ಟಿ ಅಂದ್ರ ಪಲ್ಲೆ.
ಇನ್ನು ಒಡವಡ್ಕಂದಂದ್ರೆ ಹಿಟ್ಟಿನ ಜುಣಕ್ಕಿರಬೇಕು. ಟೇಸ್ಟ್ ಅವ್ರಿಗೆ ಗೊತ್ತಲ್ಲ, ಅವ್ರು ಭಾರಿ ಟೇಸ್ಟ ನಿಮ್ಮ
ಬರೇ ಇದ ಆತ್ ನಿನ್ನ ಮಾಂಡು ಸಾಂಬಾರಿನ.
ಮಂಡು ಸಬರಿ ಇದಕ್ಕಾಕತಿ.
ಥು, ನಂಗೆ ಇವೆಲ್ಲ ಬೇಡ.
ಮತ್ತೇನು ಬೇಕು?
ಪಾನಿಪುರಿ ತಿನ್ನಿಸ್ತಿ?
ಪಾನಿಪುರಿ ಅಕ್ಕ ವಡ ತಿನ್ಬಾ.
ಅಲ್ಲೇ ಇದ್ರಾಗ ಚಲೋ ಮಾಡ್ತಾರ ವಡ. ತಾಳಿಕೋಟೆ ಸರ್ಕಲ್ನಾಗ ಒಬ್ಬ ಹೊಸಾದ ಹೋಟೆಲ್ ತೆಗದಣ್ಣ. ಏ ಅವನ ಕೈಯಂದು ತೂತು ವಡ ತಿನ್ಬೇಕು ನೀನು, ಭಾರಿ ಮಸ್ತ್ ಮಾಡ್ತಾನವ.
ಹೆಂಗ್ ಮಾಡ್ತಾನ?
ಏ ವಡಾನ ಮಾಡ್ತಾನ, ವಡ ತೂತು ವಡವ. ಬಟ್ಟ ಅದಾನ್ಲೆ ಬಟ್ಟವ, ಬಟ್ಟ ಇಲ್ಲ ಅವಂಗ.
ಬಟ್ರಂಗಿಲ್ಲ. ವಡ ಹೆಂಗ್ ಮಾಡ್ತಾನ?
ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಅವ ತೂತ್ ಹೆಂಗ ಹಾಕ್ತಾನ? ಹಿಂಗ ಹಾಕಕ್ಕೇನು
ಶಾಂಟಿಗೆನ ಅದು?
ಯಾಕೋ ರೇಡ್ ತೂತ ಹಾಕಿರ್ತಾನ ಅವ. ನಾನು ತಿನ್ಬೇಕಂತ ಹೋಗಿದ್ದೆ, ಕೂದ್ಲು ಬತ್ತು ಹೊಳ್ಳಿ ಬಾಯಾಗ. ಏನ್ ನಿನಗೂ ಬತ್ತಾ ಕೂದ್ಲು?
ಹೊಲಸ.
ಯಾಕೆ ಇಲ್ಲಿದಿರ್ಬೇಕಳದು.
ಅನ್ನ ಮಲ್ಲನ pizza burger pizza burger pizza burger pizza burger.
Pizza burger pizza burger pizza burger ತಿನ್ನು, ಭಾರಿ ಚಲೋ ಇರ್ತದ ಅದು.
ಯಾವುದು?
ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಾಗ ಇರ್ತದ. ಏನ್ ಟೋಳ್ ಮಾಡೋದು ಹಂದಿಗತೆ ಸೊಂಡಿ ಮಾಡಿ ಅಯ್ಯೋ. ಪಾನಿಪುರಿ ತಿನ್ನು.
ಪಾನಿಪುರಿ. ಪಾನಿಪುರಿ ಪಾನಿಪುರಿ.
ಉಪ್ಪು ಎಲ್ಲಿ ಉತ್ಪತ್ತಿ ಆಗತ್ತ ಅನ್ನೋದ ಗೊತ್ತಿಲ್ಲ ನಿನಗೆ. ನಾಸಾದಾರಿಗೆ ಗೊತ್ತಾಗಿಲ್ಲ, ನಿನಗೇನು ಗೊತ್ತಾಗತ್ತೆ ಬಿಡೋದು.
ಗೋಬಿ ಮಂಚೂರಿ.
ಬೇಡ, MTR puliyogare ತಿನ್ನು.
ಪುಳಿಯೋಗರೆ.
ಟಿವ್ಯಾಗ ತೋರಿಸ್ತಾರ ನೋಡಿಲ್ಲ, MTR puliyogare ತೇಟ್ ಅಮ್ಮ ಮಾಡಿ ತರನೇ ತಿನ್ನು.
ಯಾವ್ದದು?
ಹಾಲ ಮೊಸರ ಮಜ್ಜಿಗೆ ಹಾಕೊಂಡು ಕಚ್ಚಿ ಪಚ್ಚಿ ಕಲಿ ಸೊಡ್ರ ಸೊಡ್ರ ನೆಕ್ಕಿಂಗ. ನಿಮ್ಮವ್ರ ಮನ್ಯಾಗ ಅವ್ವ ಅಪ್ಪ ರೊಟ್ಟಿ ಪಲ್ಯ ಮಾಡಿಟ್ರು, ಈಗ ಬರ್ತಾಳ ನನ್ನ ಮಗಳು ಇನ್ನೊಂದು ತಾಸಿಗೆ ಬಂದು ತಿತ್ತಾಳ, ತವ್ರ ಕಾತ್ಕೋತ ಕೂತಿರ್ತಾರೆ. ಇವ್ರು ಪಿಜ್ಜಾ ತಿನ್ನಿ, ಗೋಬಿ ಮಂಚೂರಿ ತಿನ್ನಿ, ತಿನ್ನೋದು 30 ರೂಪಾಯಿ ತಿಂದಿರ್ತೀರಿ, 3000 ರೂಪಾಯಿ ಬಿಲ್ಡಪ್ ಕೊಡ್ತೀರಿ ಇನ್ಸ್ಟಾಗ್ರಾಮ್ನಾಗ. ನಮಗೆ ಗೊತ್ತಿಲ್ಲನು ನಿಮ್ಮವ್ರು ನೀವೇನು ರೊಕ್ಕ ಖರ್ಚು ಮಾಡಿ ತಿಂದಿರಂಗಿಲ್ಲ, ನಮ್ಮ ಅಂತಂಬ್ರು ತಲೆ ಬೋಳಿಸಿ ತಿಂದು ಮನೆಗೆ ಬಂದಿರ್ತೀರಿ ನೀವು.
ಹೋಗೈತೆ ಆಗಿನ ಕಾಲ, ಈಗೆಲ್ಲ ಹೆಣ್ಮಕ್ಳನ್ನ ಬೋಳ್ಸಾಕತ್ತಾರ ತಲಿ.
ನೀವು ಒಬ್ಬಾಕಿ ಬೋಳಸ್ಕೊಂಡ್ರೆ ಎಲ್ಲರೂ ಹಂಗ ಇರ್ತಾರ.
ನೀನು ಅವಧಿ ತಗೋ, ಬರೀ ಉಪಯೋದಿಪ್ಪಿ ಮಾತನಾದಲ್ಲ. ಅದಕ್ಕಾಗಿ ಸರ್ಕಾರದವ್ರು ಭಾಳ ವಿಚಾರದಿಂದ 2-2 ಸಾವಿರ ರೂಪಾಯಿ ನಮಗ ಕೊಡತ್ತಾರ. ನಿಮಗ್ ಕೊಟ್ಟಿದ್ರ ಹೊಕ್ಕಿದ್ರ ನೀವು ಹಂಗ.
ನಾವು ಗಂಡಸರು ಒಗ್ಗಟ್ಟಿಲ್ಲಲ್ಲ, ಅದಕ್ಕೆ ಹಂಗೆ ಮಾಡಕತ್ತಾರ. ಅದ್ರಾಗ ಮೇಲಾಗಿ ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರ ಅವರು. ಅದಕ್ಕೆಲ್ಲ ಅಲ್ಲ ಆಕೆ ಅನ್ನೋದು ಬರೋಬ್ಬರ ಐತಿ. ಇವ್ ನಾವು ಇಲೆಕ್ಷನ್ ಬಂದ್ರ ಅಂಗಿ ಹರ್ಕೊಂಡ್ ಪ್ರಚಾರ ಮಾಡಾರ ನಾವು. ಇವ್ರ ಮನ್ಯಾಗ ಕೂತ ಓಟ್ ಹಾಕಿ ಕುಕ್ಕರ್ ತೊಗೊಂಡು ಮಿಕ್ಸರ್ ತೊಗೊಂಡು ಇವ್ರ ಮಾಡ್ತಾರೋ. ಮತ್ತು ಆರಿಸ್ ಬಂದಿಂದು 2000 ಕೊಟ್ಟು ಇದನ್ನ 2000ನು ಇವ್ರಿಗೆ ಮಾಡಿದ್ರು, ಬಸ್ ಚಾರ್ಜ್ನು ಇವ್ರಿಗೆ ಮಾಡಿದ್ರು.
ಅದನ್ನ ಮಾಡ್ಯಾರ.
ಇವ್ ನಾವು ಬಸ್ ಚಾರ್ಜ್ ತೆಗಸ್ಲಾರ್ದ ಆಧಾರ್ ಕಾರ್ಡ್ ತೋರಿಸಿ ಹಂಗೆ ಕುಂದಿರ್ತಾರೆ ಇವರು. ನಾವು ಕರ್ಮಪ್ಪ ನಮ್ಮದು, ನಾವು ಬಸ್ ಚಾರ್ಜ್ ತೆಗಸಿ ಸೀಟ್ ಸಿಗಲಾರ ನಾಯಿಗತ್ತೆ ಜರ್ಗಡ್ತ ಬಸ್ ಹೊಡ್ಯಾಕೇನಾರ ಬಂದಿದ್ರ ಬಸ್ ಕಂಡಕ್ಟರ್ನ ಡ್ರೈವರ್ನ ಕಂಟೆ ಹೋಗೋದು ಬಸ್ ತೊಗೊಂಡು ಹೋಗಿದ್ರಿ. ಜೋಲಿ ಸಾಲಾರ್ದ ಮೈ ಮೇಲೆ ಬಿದ್ದಿವು ಸತ್ತ ವಾದಿವ ತಿಳಿದ್ ನಾವು. ಒಂದು ಬೇವ್ತಾರ, ಎರಡು ಬೇವ್ತಾರ, ಮನ್ಯಾಗ ಅಕ್ಕ ತಂಗಿಯರ್ ಅದಾರಿಲ್ಲೋ, ಹೆಂಗಸ್ರನಾರ ಕಂಡತ್ತೋ ಇಲ್ಲೋ ಇದು.
ಯಾಕೆ ಏನಾಕತಿ? ಏನಂತಾರ? ಏನಂತಾರ ಹೇಳ, ಹೆಂಗಂತಾರ?
ಒಂದು ಬೇವ್ತಾರ, ಎರಡು ಬೇವ್ತಾರ, 108 ಬೇವ್ತಿರಿ ವಯವ್ವ. ಎಂದ ಬಸ್ ಅಳಗಲ ಹೋಗ್ಯಾವತ್ತ ನೋಡ್ ನಾವು.
ಅವ್ರು ಈಗೆಲ್ಲ ಗಂಡಸರು ಹಿಡಿದು ಒಗ್ಗಟ್ಟಿರ್ಲಾರ್ಕ ಹಂಗ ಆಗೈತೆ ಅದು. ಈಗೆಲ್ಲ ಗಂಡ್ಮಕ್ಳು ಒಗ್ಗಟ್ಟಾಗಿವ್ನು ಆಗಿರ್ಲಪ್ಪ.
ಒಗ್ಗಟ್ಟಾಗೆ
ನೋಡ್ರಿ, ವಿಚಾರ ಮಾಡ್ರಿ. ಯಾಕಂದ್ರ ನಾ ತಿಳಿಸಿ ಹೇಳಿ ಹೇಳ್ತನತ್ತ ಇಲ್ಲಿ ಕರ್ಸ್ಯಾರ ನನ್ನ. ಹಿಡಿದ ದಿವ್ಸ ಯಾರು ತಿಳಿಸಿ ಹೇಳ್ಯಾರಿಲ್ಲ ಗೊತ್ತಿಲ್ಲ. ಗೌರ್ಮೆಂಟ್ದವ್ರು ಭಾಳ ಅನ್ಯಾಯ ಮಾಡ್ಯಾರ ನಮಗ. ಪ್ರಚಾರ ಮಾಡಿ ಆರಿಸ್ತಂದವ್ರು ನಾವು, ಉಪಯೋಗ ತಗೊಂಡವ್ರು ಇವ್ರು. 2000ನು ಇವ್ರಿಗೆ ಮಾಡಿದ್ರು, ಬಸ್ ಫ್ರೀನು ಇವ್ರಿಗೆ ಮಾಡಿದ್ರು, ರೇಷನ್ ರೊಕ್ಕನು ಇವ್ರಿಗೆ ಜಮಾ ಆಕ್ಕವು. ಮತ್ ಇವ್ರಿಗೆ ಬಸ್ರಾದ್ರ 6000 ಬರಾಕತ್ತಾವು, ಬಸ್ರು ಮಾಡಿದ್ರ 10 ರೂಪಾಯಿ ಬಂದಾವ
ಏ ವಿಟ್ಯಾ, ನಿಮ್ಮ ಮೌನಿ ಏನು ನೀನ್ ಡೇರಿಂಗ್ ಮೆಚ್ಚಬೇಕು ಯಪ್ಪಾ, ನೀನ್
ಇಲ್ಲ. ಒಬ್ಬರಿಗೆ ಹಂಗ ಬಡಿಬಾರ್ದು, ಸ್ಲೂಲೆಸ್ ಚಪ್ಪಲ್ ತೊಗೊಂಬಿಡಿ,
ಡೇರಿಂಗ್.
ನಾಚ್ಕರ ಬರ್ತತಿಲ್ಲ. ಅದಕ್ಕ 2 ದಿವ್ಸ ಗಂಡಸರು ಒಗ್ಗಟ್ಟಿದಿಲ್ಲ. ಈಗ ಒಟ್ರು ಕೂಗ್ ಹೊಡೆದ್ರಲ್ಲ, ಎಲ್ಲಾರು ನಾಳೆ ಬರ್ತಾರ ಅವ್ರು.
ಹಾ.
ಬೆಂಗ್ಳೂರ್ಗೆ ಹೋಗುನಪ್ಪ, ಅಲ್ಲಿ ಒಂದು ವಿಧಾನಸೌಧಕ್ಕೆ ಮನವಿ ಪತ್ರ ಸಲ್ಸುನು. ಅವ್ರಿಗೆ ಏನಾರ ಯಾಕೆ ಮಾಡ್ರಿ, ನಮಗೂ ಇನ್ನು ಜೋಕ್ಮಾರ ಪಿಂಚಣಿ ಅಂತ 1500 ರೂಪಾಯಿ ಜಮಾ ಆಗ್ಬೇಕು ನಮ್ಮ.
ಏ ಈ ಜೋಕಾರ್ ಪಿಚ್ನಿ ಅಂತ ಇದು, ಜೋಕ್ಮಾರ್ ಪಿಚ್ನಿ ಅಂತ ಇದು.
ನಿಮ್ಮ ಎದುರು ಜಮಾ ಆಕಾವು 2000, ಮತ್ತು ನಮ್ಮ ಜೋಕ್ಮಾರ ಪಿಂಚಣಿ 1500 ಜಮಾ ಆಗ್ಬೇಕು.
ಗೃಹಲಕ್ಷ್ಮಿ.
ಮುಂದಿನ ತಿಂಗಳು ಜಮಾ ಆಕಾವ. ಏನು ಕೊಡ್ತಾರೆ ಬಿಡೋ ಮರೆ, ನಮ್ಗೆ ಕಸ್ಕೋತಾವ ಇವು ಕೊಡ್ತಾವ. 50 ರೂಪಾಯಿ ಇದ್ದ ಚಾಯ್ಸ್ 65 ರೂಪಾಯಿ ಮಾಡಿಟ್ಟಾರ ಇರ್ತಾರೆ ಹಣ ಎತ್ತಲಿ. ಮತ್ತು ಗ್ಲಾಸಿಗೆ ಸ್ನ್ಯಾಕ್ಸಿಗೆ ಮ್ಯಾಗ 10 ರೂಪಾಯಿ ಖರ್ಚು ಮಾಡ್ಬೇಕು ನಾವು ಕಸ್ಕೋತ.
ಒಟ್ಟು ಏನಾನ ನೀನು ಮದುವೆ ಆಗ್ಬೇಕು.
ಆಗ 20 ರೂಪಾಯಿ ಕೊಡ್ತೀನಿ, ಲವ್ ಮಾಡಿ ನಾನು. ಅಟ್ಟ ಅದಾವು.
20 ಮ್ಯಾಗ 1 ರೂಪಾಯಿ ಇಟ್ಟು ಉಪ್ಪಿಟ್ಟು ತಿನ್ನಿಸ್ಬಿಡ್ತೀನಿ.
ಅದ್ರ ಜೋಡಿ ಒಂದಿಟ್ಟು ಸಿರ ತಿನ್ನು, ಸುಪ್ಪಿಟ್ಟು ಅಟ್ಟ ಅದ್ರ ಕಾರ್ಕಾರ ಆಗತ್ತ ಅದಕ್ಕೆ.
ನಟ್ಟು ನಾಚಿಗೆಟ್ಟಿ. ಒಟ್ಟು ನಾನು ನಿನ್ನ ಮದುವೆ ಆಗ್ಬೇಕಾ? ಆಯ್ತು ಬಿಡು, ನಮ್ಮ ಅಪ್ಪನ ಕೇಳಿ ನಿನ್ನ ಮದುವೆ ಹಾಕಿನಿ ಆಯ್ತಾ?
ಏನು ನಿಮ್ಮ ಅಪ್ಪನ ಕೇಳಿ ಮದುವೆ ಆಗಕ್ಕೆ? ನಿಮ್ಮ ಅಪ್ಪನ ಮದುವೆ ಆಗತ್ತಾನೆ, ನಿನ್ನ ಮದುವೆ ಆಗತ್ತನ?
ನಮ್ಮ ಅಪ್ಪ ಇದ್ದಾಗ ನಾನು.
ಏಯ್ ಅದೆಲ್ಲ ಅವಾಗದು, ಈಗ ಹಂಗಿಲ್ಲ. ನೀ ಹ್ಞೂ ಅಂದ್ ನೋಡು, ಮೂರು ಗಾಲಿ ಟಮ್ ಟಮ್ನಾಗ ಪಂಚರ್ ಆದ್ರೂ ಎತ್ತಾಕೊಂದು ಗುಡ್ದಾಗ ಹೋಗಿ ಮದುವೆ ಆಗ್ತಾನೆ ನಿನ್ನ. ಏನತ್ತಿದಕ್ಕ?
ಏ ಹಗ
ಏ ನಿಮ್ಮ ಅವ್ನು ಹಾಗೆ ಹತ್ತಿಲ್ಲ. ನನ್ನ ಮದುವೆ ಆದ ಅಂದ್ರೆ ಭಾಳ ಲಾಭ ಅದಾವ ನಿನಗ.
ಆಗ್ಬೇಕಾ? ಏನೇನು ಲಾಭದಾವೋ?
ಏನಿಲ್ಲ ಈಗ ದುಡಿವಲ್ಲಿ ದುಡಿವಲ್ಲತ್ತೀಯ, ನೀ ಏನೂ ಟೆನ್ಷನ್ ತಗೊಳಕ್ ಹೋಗ್ಬೇಡ.
ಹಾ. ಹ್ಮ್.
ಎಲ್ಲಿರ ಜಾತ್ರೆ ಹತ್ತಿರ್ತಾವ, ಭಾಳಷ್ಟು ಮಂದಿ ಕೂಡಿರ್ತಾರ, ನಿನಗ ಇದನ್ನ ಕೊಡಿಸ್ತಾನ.
ಹಾ. ಎದನ?
ಗಪ್ಪ ನಾನು ನೋಡಾಕ್ತನಗಪ್ಪ, ಇದನ್ನ ಕೊಡಿಸ್ತೀನಿ ನಿನಗೆ.
ಎದನ?
ಆ ಇದನ್ನವೇ ಹಿಂಗೆ ಹಾಕೋತಾರಲ್ಲ,
ಅದನ್ನ. ಹಾ, ಚಾಲು ಆಗೈತೆ, ಚಾಲು ಆಗೈತೆ. ಹಾ.
ಇದನ್ನ ಕೊಡಿಸ್ತೀನ. ನಾ ಭಾಳ ಸಂಬಂಧ ಇದ್ದಲ್ಲಿ ಬಂಡಾರ ಕುಕ್ಮ ಹಾಕೊಂಡ್ ಚಾಲು ಮಾಡಿಬಿಡ್ತೀನಿ. ಆಡ್ದೊಂದು ಬಾರ್ಕೊಲ್ ತಗೊಂಡ್ ಚಾಲೋನ. ಯಾರು 10 ಕೊಡ್ತಾರೆ, ಯಾರು 20 ಕೊಡ್ತಾರೆ, ಯಾರು ಗೊಂಜಾಳ ಹಾಕ್ತಾರೆ, ಯಾರು ಜೋಳ ಹಾಕ್ತಾರ.
ಸೂಟ್ ಆಕೈತ್ ನೋಡಿ ನಿನಗ.
ನೀ ಅಟ್ಟು ಪುಟ್ಟೆಗೆ ಇಟ್ಕೋದು, ಇದನ್ನ ಮಾತ್ರ ಬಿಡಂಗಿಲ್ಲ ಹಂಗ.
ಬಾಯಿ ವಾಪರಿ ಮಾಡೋದು ನಿದ್ದಿಗಣ್ಣಂಗೆ ಮಾನಸಿಕಾಗಿ ಅನ್ಸೋದಲ್ಲಿ ಅದರ ಹರಿದಿರ್ಬೇಕು, ಕೈಯಾಗ ಗುಳ್ಳೆರ ಎದ್ದಿರ್ಬೇಕು.
ಹೋ,
ಯಾಕಂದ್ರೆ ಈಗ ಇವತ್ತು ಬಿಸ್ನೆಸ್ ಚಲೋ ಅದಾವ. ಈಗ ನೋಡಿಲ್ಲ, ಊರಿಗೆ ಒಬ್ಬ ಬಾಜಾರ್ ಆಗಕತ್ ಬಿಟ್ಟಾರ. ಈಗ ಹೇ ಮಾಡಿದ್ರಲ್ಲ ಬಿತ್ತನ್ನೋದಲ್ಲಿ 501 ದಕ್ಷಿಣ ಅವನ್ನೆಲ್ಲ ಗೊಳೆ ಹಾಕಿ ನಮ್ಮ ನೌಕರು ಉದ್ಧಾರ ಮಾಡ್ಯಾರ ಬಿಡ. ಅದು ಒಂದು
ಚಲೋ ಆತು ಬಿಡಪ್ಪ, ಲಗ್ನ ಅದಕ್ಕೂ ಸ್ವಾರ್ಥಕ ಆತು. ಇದನ್ನ ಹಚ್ಚವನಿ ನನ್ನ ಕೆಲಸ.
ಏ ಮಾಡ್ಬೇಕಲೇ, ಈಗ ಬಂಡವಾಳ ಹಾಕ್ಲಾರ್ದ ಉದ್ಯೋಗ ಅಂದ್ರೆ ಇವ ಈಗ. ಹ್ಞೂ ಹೇ ವಾದಳ ವಾದಳ ಅಮ್ಮ ವಾದಳ ಗುಡ್ಡ ಮುಟ್ಟಿದಳು ತಗೋ. ಈಗ ಈಗಾರ ಮದುವೆ ಅಕ್ಕಿ.
ಹಾಕನ್ ಹಾಕನ್.
ಏ ಮಸ್ತರ ಈಗ ಹ್ಞೂ ಅಂದಳಕ್ 48 56 ಪಟ್ಟಿ ಹಿಡಿದು ಬಿಡಪ್ಪ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾಳ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ.
ಏ ಇವ್ ನಾವು ಇದೇನು ಗುಳಿಗೆ ಗಿಳಿಗೆ ತಪ್ಪಿಸ್ಕೊಂಡತ್ತೇನೋ ಮರ, ಹಿಂಗ್ಯಾಕೆ ಮಾಡ್ತದ ಹುಚ್ಚರ್ಗತೆ ನೋಡೋದು ಏನು ಹರ್ಕೊಂಡು ಹೋತು ಯಪ್ಪ. ಇವ್ ನೋಡು, ಒಮ್ಮೆ ಮಾಮ ಮಾಮ ಬಾ ಆತತಿ, ಒಮ್ಮೆ ಕಾಲ್ ಮರ್ಲೆ ಹೊಡ್ತತಿ. ಅದಕ್ಕೆ ಹುಡುಗ್ಯಾರ ನಂಗೆ ಬರ್ದಪ್ಪ. ಈ ಪ್ರೀತಿ ಪ್ರೇಮದ ವಿಷಯದೊಳಗೆ ಗುರುತು ಪರಿಚಯ ಇರಲಿಲ್ಲ ಅಂದ್ರೆ 10 ರೂಪಾಯಿ ಕೊಡ್ಬೇಕಾದ್ರೂ ವಿಚಾರ ಮಾಡ್ತೀವಿ. ಆದ್ರೆ ಹುಡುಗರು ಎಲ್ಲಿ ಫೇಲಾಗತ್ತೀವಿ? ಯಾರು ಕೇಳ್ತಾರ ಅವ್ರಿಗೆ ನಮ್ಮ ಮನಸ್ಸ ಕೊಟ್ಟು ಬಿಡಾಕತ್ತೀವಿ. ಫೇಲ್ ಆಗಬೇಡ್ರಿ ದೋಸ್ತಿರ, ಇನ್ನರ ಪಾಸ್ ಆಗಬೇಡ್ರಿ. ಯಾವಾಗಾರ ನಿಮ್ಮನ್ನ ಲವ್ ಮಾಡ್ತಂತ ಬಂದಳಂದ್ರೆ ರಂಬೀಸಕ್ಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಸಹಿ ಮಾಡಿಸಿ ಮಂಜುನಾಥ್ ಸಂಗನ್ಯಾಗ 3 ಲಕ್ಷ ಹಾಕಿ ಹೆಸರ್ಲೆ ಸಾಲ ತೆಗೆದು ಬಿಡ್ರಿ ಅವ್ನು. ಲಾಸ್ಟಿಗೆ ಏನಾರ ಕೈ ಕೊಟ್ಟು ಮತ್ತೊಬ್ಬನ ಮದುವೆ ಆದ್ರು ನಾವು ಬಿಟ್ರು ಅವ್ರು ಅಂಕರು ಬಿಡಂಗಿಲ್ಲ. ಬೇಸ್ತಾರ್ಕೊಂಡ್ ಮನೆ ಮುಂದೆ ಕೂತ ಬಿಡ್ತಾರ ಅವ್ರು ಬಂದು. ಈಗ ಗ್ಯಾಸಿನ ಕೋಲೆ ಡಕ್ಕಸ್ಕೊಂಡ್ರು ತುರ್ಬ ಹಿಡ್ದು ಹೊರಗೆ ತರ್ತಾರ ಅವ್ರು. ಅಂದಾಗ ಬುದ್ಧಿ ಬರ್ತಾ. ಹುಡುಗರು ನೀನು ಆಟನ ಸಾಮಾನು ಮಾಡ್ರ, ನಿಮ್ಮವ್ರು ಬೇಕಂದಾಗ ಬಳಸ್ಕೊತೀರಿ, ಬ್ಯಾಡ ಅಂದಾಗ ಬಿಡ್ತೀರಿ. ಕೈ ಕೊಟ್ಟು ಹುಡುಗಿಯರನ್ನ ಒಟ್ಟನ ನಂಬರ್ದ ಅನ್ನೋದು ನಾವು. ಇವ್ ನಾವು ಯಾವಾಗ ಹೆಂಗಿರ್ತತೋ ಹೇಳಕ್ ಬರಂಗಿಲ್ಲ.
ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗ್ದ ಹೇಳತನ್ನ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ, ಬಾಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ, ಬಾಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರಗಟ್ಟಿ.
ಅಲ್ಲ, ಮದುವೆ ಅನ್ನೋ ವಿಷಯ ಬಂದ್ರೆ ನಮ್ಮಂಥ ಹುಡುಗರಿಗೆ ದೊಡ್ಡ ನೇಣು ಆಗ್ಬಿಟ್ಟತ್ ನೋಡ್ರಿ. ಅಲ್ಲ, ಬರೀ ನೌಕರಿದವ್ ನೌಕರಿದವ್ನ ಅಂತ ಕೇಳ್ತಾರ ಇವ್ರೆಲ್ಲ ಬರೋಬ್ಬರ ಐತಿ. ಇವ್ರ ಮದುವೆ ಆಗಾಕ ನೌಕರಿದವ್ ಬೇಕು ಕರೆಕ್ಟು. ಇವ್ರ ಅಣ್ಣ ತಮ್ಮಗಳು ಬಸ್ ಸ್ಟ್ಯಾಂಡ್ನಾಗ ಸುಣ್ಣ ತಂಬಾಕಕ್ಕೆ ರೊಕ್ಕ ಇರ್ಲಾರ್ದ ತಿರುಗಾಡ್ತಿರ್ತಾರೆ ಮಂಗ್ಯನ ಮಕ್ಕಳು. ಅವಕರ ಮದುವೆ ಆಗಕ್ಕೆ ಕನ್ಯಾ ಬೇಕು, ನಮಗರ ನೌಕರಿನ ಬೇಕು. ಏನೈತ್ರಿ ಇರು ಮಟ್ಟ ನಂದು ತಂದು ಅಷ್ಟೇ. ಏ ಇದ್ದವ್ ಗಳಿಸ್ತಾನ, ಗಳಿಸಿದವೆಲ್ಲ ಅಳಗಲ್ಲ ಚೊಕ್ಕನ. ಒಳ್ಳೆ ಮನಸ್ಸಿದ್ರ ಮದುವೆ ಆಗಿ ಆಗ್ತಂಗ್ಯಾರ ಬಾಳೆ ಬಂಗಾರಕ್ಕೋ ಎಲ್ಲ ಇಲ್ಲೇ ಹಿಡ್ದತ್ತಿ. ನಾಳೆ ಜಾಲಿ ಜಾಲಿ ಹೋಗೋದ್ನಾಗ ಎಲ್ಲ ಖಾಲಿ ಖಾಲಿ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡದೈತಿ ಜಂತಿ ಇಲ್ಲದ ಮನಿಯಾಗ.